ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಕತೆ ಏನಾಗಿದೆ ನೋಡೋಣ. ಹಾಗೆ ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕುಸುಮ ಅವರು ಭಾಗ್ಯ ಕೇಳ್ತಿದ್ದಾರೆ, ನೋಡು ಭಾಗ್ಯ, ಇನ್ನು ಮೇಲೆ ವ್ಯಾಪಾರ ಅಂದರೆ ಮುಗ್ದೋಯ್ತು. ಅದು ವ್ಯಾಪಾರನೇ ಆಗಿರಬೇಕು, ಪ್ರೀತಿ ವಿಶ್ವಾಸ ಎಲ್ಲ ಇರಬಾರ್ದು. ಇದೆಲ್ಲ ಇರಲಿ ಪ್ರೀತಿ ವಿಶ್ವಾಸ, ಆದರೆ ಬೇಡ ಅನ್ನಲ್ಲ, ಎಲ್ಲ ನಿಮೀಟಾಗಿರಬೇಕು ಅಂತೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಇನ್ಮೇಲೆ ಯಾವುದೇ ಆರ್ಡ್ರ್ ಬರಲಿ, ಆಮೇಲೆ ಕೆಲಸ ಶುರು ಮಾಡು ದುಡ್ಡು ಇಸ್ಕೊಂಡು ಅಂತಾರೆ. ಆದರೆ ಏನು ಮಾಡಲಿ ಅತ್ತೆ, ಕೆಲವು ಟೈಮಲ್ಲಿ ಕೆಲವ್ರು ಕಷ್ಟ ಹೇಳ್ಕೊಂಡು ಬರ್ತಾರೆ. ಇದೇ ಇದೆ ಇದನ್ನೇ ಬೇಡ ಅಂತ ಇರೋದು. ಆರ್ಡ್ರ್ ಬಂದಿದ ತಕ್ಷಣ ಕಷ್ಟ ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ, ನಮ್ಗೆ ಈ ಕಷ್ಟ ಇದೆ ಆ ಕಷ್ಟ ಇದೆ ಅಂತ. ನಿನಗೆ ಕರುಣೆ ಬಂದುಬಿಡುತ್ತೆ, ಕರ್ಗಿ ನೀರಾಗಿ ಹೋಗ್ತೀಯಾ ಅಂತೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಅವಾಗೇ ಕೊಡಿ ಇವಾಗೇ ಕೊಡಿ ಅಂತೇಳಿ ತಲೆ ಅಲ್ಲಾಡಿಸ್ಕೊಂಡಿರ್ತೀಯ, ಈಗ ಈ ಮಹಾನ್ ಭಾವ ಮಾಡಿದ್ನಲ್ಲ ಅದೇ ಥರ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆದಿ ದೂರದಿಂದ ನಿಂತ್ಕೊಂಡು ನೋಡ್ತಾ ಅವ್ರ ಪಕ್ಕದಲ್ಲೇ ಬಂದುಬಿಡ್ತಾನೆ. ಅತ್ತೆ ದುಡ್ಡು ಬರಲಿಲ್ಲ ಅತ್ತೆ, ಹಾಗತ್ತೆ ಹೀಗತ್ತೆ ಅಂತ ಹೇಳ್ಕೊಂಡು ಬರೋದು. ಕಿಶನ್ಗೆ ಫುಲ್ ಟೆನ್ಷನು. ಕುಸುಮ ಅವರು ಭಾಗ್ಯಗೆ ಹೇಳ್ತಿದ್ದಾರೆ, ಒಂದು ಕೈಯಲ್ಲಿ ದುಡ್ಡು ತೊಗೋಬೇಕು, ಇನ್ನೊಂದು ಕೈಯಲ್ಲಿ ಊಟ ಕೊಡಬೇಕು ಅಂತ. ಅಷ್ಟೊತ್ತಿಗೆ ಆದಿ ಅಲ್ಲಿಗೆ ಬಂದು ಟ್ರೈನಿಂಗ್ ಕೊಡೋಕೆ ಬೇರೆ ಶುರು ಮಾಡಿದ್ದೀರಾ ಅಂತ ಕೇಳ್ತಾನೆ. ಇವತ್ತು ಆದಿನೂ ಭಾಗ್ಯ ಮೀಟ್ ಮಾಡ್ತಾರೆ ಅಂತನೋ ಏನೋ, ಕಿಶನ್ ತುಂಬಾ ಖುಷಿಯಾಗಿದ್ದಾನೆ. ಗಣೇಶನ ಹಾಡಾಡ್ಕೊಂಡು ಇಲ್ಲಿ ಪೂಜಾಗೆ ಫೋನ್ ಮಾಡ್ತಿದ್ದಾನೆ. ಹಾಡಾಡಿದ ತಕ್ಷಣ ನಮ್ಮ ಹುಡುಗಿಗೆ ಅಪ್ಪನ ಬರ್ತಿದ್ದಾಳಲ್ಲಪ್ಪ ಅಂತ. ಪೂಜಾ ಕೂತ್ಕೊಂಡು ನೈಲ್ ಪಾಲಿಶ್ ಹಾಕೊಳ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಕಿಶನ್ ಫೋನ್ ಬರುತ್ತೆ, ಎತ್ತುತ್ತಾಳೆ. ಏನು ಅಂತ ಪೂಜಾ ಕೇಳ್ತಾಳೆ. ಏನು ಬಾವಿ ಪತಿ ಫೋನ್ ಮಾಡಿದ್ದೀನಿ, ಹೇಗಿದ್ದೀರಾ ಚಿನ್ನ ರನ್ನ ಅಂತ ಹೇಳಿ ಕೇಳೋದು ಬಿಟ್ಟು ಏನು ಅಂತ ಕೇಳ್ತಿದ್ಯಾ ಅಂತ ಹೇಳಿ ತಮಾಷೆಗೆ ಮಾತಾಡ್ತಾ ಇದ್ದಾನೆ. ಏನು ಚಿನ್ನ ರನ್ನನ, ನಿನ್ನ ಮಕ್ಕಕ್ಕೆ ಅದೆಲ್ಲ ಸೂಟ್ ಆಗಲ್ಲ. ಹಲೋ, ಯಾಕೆ ಅಪ್ಪಟ 24 ಕ್ಯಾರೆಟ್ ಗೋಲ್ಡಮ್ಮ ನಾನು ಅಂತ ಹೇಳಿ ಕಿಶನ್ ಹೇಳ್ತಾನೆ. ನಕ್ಕೊಂಡು ಹೇಳ್ತಿದ್ದಾಳೆ ಪೂಜಾ, ಏನು ನೀನಾ, ಇದನ್ನು ಕಿಶನ್ ಎಲ್ಲೂ ಹೊರಗಡೆ ಹೇಳೋಕ್ಕೆ ಹೋಗಬೇಡ, ಹುಡ್ಕೊಂಡು ಬಂದು ಹೊಡಿತಾರೆ ಅಂತ ಹೇಳ್ತಾಳೆ. ಏನು ವಿಷಯ ಫೋನ್ ಮಾಡಿದ್ದು ಹೇಳು ಅಂತಾಳೆ. ಅವಾಗ ಹೇಳ್ತಾನೆ ಕಿಶನು, ನಿಮ್ಮಕ್ಕ ಭಾಗ್ಯನ ನಮ್ಮಣ್ಣ ಮೀಟ್ ಮಾಡೋಕ್ಕೆ ಹೋಗಿದ್ದಾನೆ, ನಿಮ್ಮ ಅಕ್ಕನ ಒಳ್ಳೆತನನ ನೋಡಿ ಖಂಡಿತವಾಗ್ಲೂ ನಮ್ಮಣ್ಣ ಒಪ್ಕೊಂಡೇ ಒಪ್ಕೊತಾನೆ ಮದುವೆಗೆ ಅಂತ. ಆ ಮಾತು ಕೇಳಿ ಪೂಜಾ ಕೂಡ ಖುಷಿ ಆಯ್ತಾಳೆ. ಇಲ್ಲಿ ಭಾಗ್ಯ ಭಾಗ್ಯ ಅವ್ರ ಅತ್ತೆ ಮಾತಾಡಿಕೊಂಡು ದುಡ್ಡು ಎಣಿಸ್ತಾ ಇರುವಾಗ ಇಲ್ಲಿ ಬಂದುಬಿಟ್ಟು ಅತ್ತೆ ಕುಸುಮ ಅವ್ರ ಮೇಲೆ ಭಾಗ್ಯ ಮೇಲೆ ತಪ್ಪಾಗಿ ತಿಳ್ಕೊತಾ ಇದ್ದಾನೆ. ಪಾಪ ಅದು ಯಾರೋ ಒಂದು ವ್ಯಕ್ತಿ ಹತ್ರ ದುಡ್ಡು ಕಿತ್ಕೊತಿದ್ದೀರಲ್ಲ, ನಿಮ್ಗೇನು ಹೇಳಬೇಕು ಅಂತೇಳಿ ಆದಿ ಕೇಳ್ತಾನೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ನೋಡಿ ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ, ಅದನ್ನೇ ಬೇಡ ಅಂತ ಹೇಳ್ತಿರೋದು ನಿಮಗೆ ನಾನು ಅಂತಾನೆ. ನೋಡಿ ವಿಷಯ ಗೊತ್ತಿಲ್ಲದೆ ನಾನೇನೂ ಮಾತಾಡ್ತಾ ಇಲ್ಲ, ಎಲ್ಲ ನನಗೆ ಗೊತ್ತಿದೆ. ಏ ಮಾವನ್ ಭಾವ, ಎಡ್ಬಿಡಂಗಿ ಅಂದರೆ ಏನು ಗೊತ್ತಾ, ಕನ್ನಡಿಯಲ್ಲಿ ಹೋಗಿ ಮುಖ ನೋಡ್ಕೊ ಗೊತ್ತಾಗುತ್ತೆ ಅಂತಾಳೆ ಕುಸುಮ.
ಇಲ್ಲ, ನಾವೇನಾದರೂ ನಿನ್ನ ಕರೆದುವ ಬಾಪ ಬಾಪ ಅಂತ? ಇಲ್ಲ ತಾನೇ? ನೀನಾಗೆ ಬಂದು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದೆಯಲ್ಲ, ಏನಾಗಿದೆ ನಿನಗೆ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಆದಿ ಹೇಳ್ತಿದ್ದಾನೆ, ನೀವು ತುಂಬ ಓವರಾಗಿ ಮಾತಾಡ್ತಿದ್ದೀರಾ. ಹೌದು, ಟೂ ಮಚ್ಚೆ ಓವರಾಗಿ ಮಾತಾಡ್ತಿದ್ದೀನಿ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಇದರ ಅನುಭವ ನಿನಗೆ ಮೊದಲೇ ಒಂದ್ಸಲ ಆಗಿದೆ ತಾನೇ, ಯಾಕೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿದ್ಯಾ? ಕೋಲ್ ಕೊಟ್ಟು ಒಡ್ಸ್ಕೊಳ್ಳೋ ಬುದ್ಧಿ ಯಾಕಂತ ನಿನಗೆ? ಸೂಟು ಬೂಟು ಹಾಕಿರೋದು ನೋಡಿ ಭಾರಿ ಕೆಲಸ ಇರುತ್ತೆ ಅಂದ್ಕೊಂಡೆ. ಏನಿಲ್ಲ, ನಿನಗೆ ಬರೀ ನಮ್ಮ ಹಿಂದಿಂದೆ ಬರೋದೇ ಕೆಲಸನಾ ಅಂತೇಳಿ ಕುಸುಮ ಅವರು ಆದಿ ಕೇಳ್ತಿದ್ದಾರೆ. ಭಾಗ್ಯ ಕುಸುಮ ಅವರು ಇಷ್ಟೊಂದು ಆದಿನ ಇಟ್ಕೊಂಡು ಮಾತಾಡೋದು ನೋಡಿದ್ರೆ ಆದಿ ಮದುವೆಗೆ ಒಪ್ಕೊತಾನ? ತಾಂಡವನ ಆಫೀಸಲ್ಲಿ ಮೀಟಿಂಗ್ ಇದೆ. ಮೀಟಿಂಗಲ್ಲಿ ಎಲ್ರಿಗೂ ಸಮೋಸ ತರಿಸ್ಕೊಟ್ಟಿದ್ದಾರೆ. ತುಂಬ ಟೇಸ್ಟ್ ಇದೆ ಅಂತೇಳಿ ಬಂದವರೆಲ್ಲ ಹೊಗಳ್ತಿದ್ದಾರೆ. ತಾಂಡವು, ವಾವ್ ಗೌರವ್, ಎಲ್ಲಿಂದ ತರಿಸಿದ್ರಿ ಅಂತ ಅವನಿಗೆ ಕೇಳ್ತಾರೆ. ಇಲ್ಲೇ ಕ್ಯಾಂಟೀನಿಂದಾನೆ, ಭಾಗ್ಯ ಇರೋ ಕ್ಯಾಂಟೀನಿಂದ ಅಂತ ಹೇಳ್ತಾನೆ. ಗೌರವ್ ಹೇಳಿದ ತಕ್ಷಣ ತಾಂಡವನಿಗೆ ಕೋಪ ಬಂದುಬಿಡುತ್ತೆ. ನಮ್ಮ ಕ್ಯಾಂಟೀನ್ದೇ ಭಾಗ್ಯ ಮೇಡಮ್ ಮಾಡಿರೋದು ಅಂತ ಹೇಳಿದ ತಕ್ಷಣ ತಾಂಡವ್ ತಿನ್ನೋದೇ ನಿಲ್ಲಿಸ್ಬಿಡ್ತಾನೆ. ಎಲ್ರಿಗೂ ಗೌರವ್ ಹೇಳ್ತಾನೆ, ಇದು ನಮ್ಮ ಕ್ಯಾಂಟೀನಲ್ಲಿರೋ ಫುಡ್ಡೇ, ತುಂಬ ಟೇಸ್ಟಾಗಿ ಮಾಡ್ತಾರೆ. ಇದಿಷ್ಟೇ ಅಲ್ಲ, ಸಮೋಸ ಅಷ್ಟೇ ಅಲ್ಲ, ಅನ್ನ ಸಾಂಬಾರು, ಕಾಫಿ, ಟೀ, ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದಾನೆ. ಹೌದಾ ಅಂತ ಹೇಳ್ಬಿಟ್ಟು ಅವರು ಖುಷಿ ಖುಷಿಯಾಗಿ ತಿಂತಿರ್ತಾರೆ. ಆದರೆ ತಾಂಡವ ಹೇಳ್ತಾನೆ, ಮೊದಲು ಮೊದಲು ಹಾಗೇನೆ, ಆಮೇಲೆ ಎಲ್ಲ ಚೆನ್ನಾಗಿರಲ್ಲ ತಿಂಡಿಗಳು ಅಂತ ಹೇಳ್ತೀನಿ. ಹಾಗೆಲ್ಲ ಏನಿಲ್ಲ, 2 ತಿಂಗಳಿಂದ ನಾನು ಅವ್ರ ಫುಡ್ಡೇ ತಿಂತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಗೌರವ್ ಹೇಳ್ತಾನೆ. ಅವಾಗ ಅವರೆಲ್ಲರೂ ಒಪ್ಕೊತಾರೆ ತುಂಬ ಟೇಸ್ಟಾಗಿದೆ ಅಂತ. ಆದಿಗೆ ಕಿಶನ್ ಫೋನ್ ಮಾಡ್ತಿದ್ದಾನೆ, ಅಣ್ಣ ಏನು ಹೋದ್ರಾ, ಮೀಟ್ ಮಾಡಿದ್ರಾ ಅಂತ ಭಾಗ್ಯಗೆ. ಅವನು ಅದೇ ಟೆನ್ಷನಲ್ಲಿದ್ದಾನೆ. ಇನ್ನೂ ಇಲ್ಲ, ಇವಾಗ ಹೋಗಬೇಕು, ಅವ್ರು ಕೊಟ್ಟಿರೋ ಟೈಮ್ ಇನ್ನೂ 5 ನಿಮಿಷ ಬಾಕಿ ಇದೆ, ಹೋಗ್ತೀನಿ, ಮೀಟ್ ಮಾಡ್ತೀನಿ. ದೇವ್ರ ಹತ್ರ ಬೇಡ್ಕೊ, ಅವ್ರು ತುಂಬ ಒಳ್ಳೆಯವರಾಗಿ ಇರಲಿ. ಪೂಜನ್ ಅಕ್ಕನಲ್ಲಿ ಸ್ವಲ್ಪನಾದರೂ ತಪ್ಪಾಗಿದ್ದರೆ ಈ ಮದುವೆ ನಡೆಯಲ್ಲ ಅಂತೇಳಿ ಕಿಶನ್ಗೆ ಹೇಳ್ತಾನೆ. ಖಂಡಿತ ಅಣ್ಣ, ಖಂಡಿತವಾಗ್ಲೂ ನೀನು ಅಂದ್ಕೊಂಡಂಗೆ ಅವ್ರ ಸ್ವಾರ್ಥಿಗಳಲ್ಲೇ ಅಲ್ಲ ಅಂತ ಹೇಳ್ತಾನೆ ಕಿಶನ್. ತುಂಬ ಒಳ್ಳೆಯವರು ಅವರು, ಈಗ ನೀನು ಮೀಟ್ ಮಾಡ್ತೀಯಲ್ಲ ನಿನಗೆ ಗೊತ್ತಾಗುತ್ತೆ. ಅದಕ್ಕೆ ಆದಿ ಹೇಳ್ತಿದ್ದಾನೆ, ಎಲ್ಲ ಕಡೆಗೆ ಒಳ್ಳೆಯವರು ಒಳ್ಳೆತನ ಮುಖಡನ ಹಾಕ್ಕೊಂಡಿರ್ತಾರೆ ಸ್ವಾರ್ಥಿಗಳೆಲ್ಲ ಅಂತ. ಆದರೆ ಅವ್ರು ಕೆಟ್ಟವರು ಅಂತ ಗೊತ್ತಾದರೆ ನಾನು ಸುಮ್ಮನೆ ಇರಲ್ಲ. ನನ್ನ ಫ್ಯಾಮಿಲಿನೇ ನನಗೆ ಜೀವನ, ಜೀವ ಎಲ್ಲ. ಇಷ್ಟು ವರ್ಷ ನನ್ನ ಫ್ಯಾಮಿಲಿಗೆ ಯಾವ ತೊಂದರೆಗಳು ಬರಲಿಲ್ದಂಗೆ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ನನ್ನ ಫ್ಯಾಮಿಲಿನ ಕಾಪಾಡ್ಕೊಳ್ಳೋಕ್ಕೆ ನಾನು ಯಾವ ರೇಂಜಲ್ಲಿ ಬೇಕಾದ್ರೂ ಏನು ಬೇಕಾದರೂ ಮಾಡ್ತೀನಿ ಅಂತಾನೆ. ಅಣ್ಣ ಹಾಗೆಲ್ಲ ಏನೂ ಆಗಲ್ಲ ಅಣ್ಣ, ಅವ್ರು ತುಂಬ ಒಳ್ಳೆಯವರು ಅಂತ ಕಿಶನ್ ಹೇಳ್ತಾನೆ. ಕಿಶನ್, ನಿನ್ನ ನಂಬಿಕೆ ನಿಜ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವ ದೇವರಲ್ಲಿ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾನೆ. ಇಲ್ಲಿ ಗೌರವನ ಮುಂದೆ ಬಂದು ತಾಂಡವು ಎಷ್ಟೊಂದು ಫೈಲ್ ತೊಗೊಂಡು ಬಂದುಬಿಟ್ಟು ಇಟ್ಟಿದ್ದಾನೆ. ಏನು ಸರ್ ಇದು ಅಂತ ಕೇಳ್ತಾ ಇದ್ದಾನೆ ಗೌರವ್. ಯಾಕೆ ಕಣ್ಣು ಕಾಣಿಸ್ತಾ ಇಲ್ವಾ ನಿಮಗೆ? ಅಲ್ಲ ಸರ್ ಕಾಣಿಸ್ತಿದೆ, ಬಾಸ್ ಬೇರೆ ಏನೋ ಕೆಲಸ ಕೊಟ್ಟಿದ್ದಾರೆ, ಅದು ಬೇರೆ ಇದೆ ಅಂತ ಹೇಳ್ತಾನೆ. ಅದು ಇದು ಕಾರಣ ಹೇಳ್ಬೇಡ, ಸಂಜೆ ಅಷ್ಟರಲ್ಲಿ ನನಗೆ ಇಷ್ಟು ಕೆಲಸ ಮುಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡ್ತಾನೆ. ಮೀಟಿಂಗಲ್ಲಿ ಭಾಗ್ಯ ಕ್ಯಾಂಟೀನಿಂದ ಸಮೋಸ ತಂದು ಕೊಟ್ಟಿದ್ದು ಇಲ್ಲಿ ತಾಂಡವನಿಗೆ ಇಷ್ಟ ಆಗಿಲ್ಲ.
ಅದಕ್ಕೋಸ್ಕರ ಗೌರವನ ಮೇಲೆ ಇಷ್ಟೊಂದು ಕೋಪ ತಾಂಡವನಿಗೆ. ಶ್ರೇಷ್ಠ ಕೇಳ್ತಾಳೆ, ಏನು ತಾಂಡವು ಅಂತ. ಅಲ್ಲಿ ಏನು ನಡೀತೋ ಮೀಟಿಂಗಲ್ಲಿ ಅದ್ರ ಬಗ್ಗೆ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೊರಟೋಗ್ತಾನೆ. ಆದಿ ಬಂದು ಭಾಗ್ಯನ ಕಾಯ್ತಾ ಇದ್ದಾನೆ, ಇನ್ನೂ ಬಂದಿಲ್ವಲ್ಲಪ್ಪ ಅಂತ ಹೇಳಿ. ಭಾಗ್ಯ ಬರೋದು ಸ್ವಲ್ಪ ತಡ ಆಗುತ್ತೆ. ಆದಿ ಕೂತ್ಕೊಂಡು ಮಾತಾಡ್ತಿರ್ತಾನೆ. ಅಲ್ಲೂ ಕೂಡ ಹೋಟ್ಲಲ್ಲಿ ಒಬ್ಬರು ಪರಿಚಯ ಇದ್ದವರು ಸಿಗ್ತಾರೆ ಆದಿಗೆ. ಆದಿಗೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲ, ಆದರೆ ಅವ್ರಿಗೆ ಆದಿ ತುಂಬ ಚೆನ್ನಾಗಿ ಗೊತ್ತು. ಅವ್ರ ಹತ್ರ ಬಿಸ್ನೆಸ್ ಬಗ್ಗೆ ಮಾತಾಡ್ಕೊಂಡು ಕೂತಿರ್ತಾನೆ ಆದಿ. ಅಷ್ಟೊತ್ತಿಗೆ ಭಾಗ್ಯ ಅಲ್ಲಿ ಅತ್ತೆ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾಳೆ. ದೂರದಲ್ಲಿ ಹೊರಗಡೆಯಿಂದನೇ ನೋಡಿಬಿಡ್ತಾಳೆ ಆದಿನ. ಇವರೇನಪ್ಪ ಇಲ್ಲಿಗೂ ಬಂದಿದ್ದಾರೆ, ಅಕಸ್ಮಾತು ಇಲ್ಲೂ ನನ್ನ ಜೊತೇಲಿ ಜಗಳ ಆಡಿಬಿಟ್ರೆ ಕಿಶನ್ ಅವ್ರ ಅಣ್ಣ ನೋಡಿಬಿಟ್ಟು ತಪ್ಪಾಗಿ ತಿಳ್ಕೊಂಡು ಬಿಡ್ತಾರೆ ಅಂತೇಳಿ ಅತ್ತೆ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಬರುವಾಗ ಅವ್ರನ್ನ ನೋಡಿಬಿಡ್ತಾಳೆ. ಫೋನ್ ಕಟ್ ಮಾಡಿಬಿಟ್ಟಿದ ತಕ್ಷಣವೇ ಇಲ್ಲಿ ಕೂತ್ಕೊಳ್ಳೋದು ಬೇಡ, ನಾವು ಸ್ವಲ್ಪ ದೂರದಲ್ಲೇ ಕೂತ್ಕೊಳ್ಳೋಣ ಅಂತ ಹೋಗ್ತಾಳೆ. ಹಾಗೆ ಬಂದು ದೂರ ಕೂತಿದ್ರೆ ಅಲ್ಲೂ ಕೂಡ ಒಂದು ಸಮಸ್ಯೆ ಆಗಿಬಿಡುತ್ತೆ. ಅದನ್ನು ಕೂಡ ಆದಿ ನೋಡಿದ ತಕ್ಷಣ ತಪ್ಪಾಗಿ ತಿಳ್ಕೊತಾನೋ ಏನೋ, ಏನು ಜಗಳ ಏನು ಗಲಾಟೆ ಅಂತಲೂ ಕೂಡ ಕೇಳ್ತಾನೆ. ಆದಿ ಹತ್ರ ಮಾತಾಡಿದ ವ್ಯಕ್ತಿ ಸರಿಯಾಗಿ ಆನ್ಸರ್ ಮಾಡಿಲ್ಲ. ವಿಷಯ ಆದಿಗೆ ಏನಂತನೂ ಕೂಡ ಗೊತ್ತಿಲ್ಲ. ಇಲ್ಲಿಗೆ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ನೋಡೋಣ. ಬಾಯ್.